1926ನೇ ಮದ್ಯವರ್ಜನ ಶಿಬಿರ ಇವತ್ತು ಮುಳುಬಾಗಿಲು ತಾಲೂಕಿನಲ್ಲಿ ಸಮಾರೋಪ ಸಮಾರಂಭದಲ್ಲಿ ಇವತ್ತು ನಾವು ಸೇರಿದ್ದೇವೆ. ಮುಖ್ಯವಾಗಿ ಯಾರು ಮಾಡದೇ ಇರುವಂಥದ್ದು ಕಾರ್ಯಕ್ರಮ ಅಂತೇಳಿ ಹೇಳ್ಬೋದು. ಕುಡಿಸುವವರಿದ್ದಾರೆ, ಬಿಡಿಸುವವರು ಯಾರಿಲ್ಲ. ಎದುರಿಸಿ ಇವತ್ತು ಈ ಶಿಬಿರಕ್ಕೆ ನೀವೆಲ್ಲ ಸೇರಿದಿರಾ. ಒಂದು ವರದಿಯನ್ನು ನಾನು ಇವತ್ತು ಗಮನಿಸಿದೆ. ನಿಮ್ಮ ವರದಿಯನ್ನು ಗಮನಿಸಿದಾಗ ಸುಮಾರು 11 ಮಂದಿಗೆ ಪೊಲೀಸ್ ಕೇಸ್ ಆಗಿದೆ, ಕೋರ್ಟ್ ಕೇಸ್ ಒಂದು 3 ಮಂದಿಗೆ ಆಗಿದೆ. ಇನ್ನು ಮನೆ ಮಠ ಏನೂ ಬೇಡ ಅಂತ ಹೇಳಿ ಊರು ಬಿಟ್ಟು ಹೋದವರು ಸುಮಾರು 11 ಮಂದಿಗೆ ಊರು ಬಿಟ್ಟು ಹೋದಂತ ಒಂದು ಅನುಭವ ಆಗಿದೆ. ಈ ಕುಟುಂಬದ ಸಂಸಾರವೇ ಬೇಡ ಅಂತ ಹೇಳಿ ಹೆಂಡತಿ ಮಕ್ಕಳನ್ನ ಮನೆಯಿಂದ ಹೊರಗಡೆ ಹಾಕಿರುವಂತ ಅನುಭವ ಆಗಿರುವಂಥದ್ದು 21 ಮಂದಿಗೆ ಈ ಅನುಭವ ಆಗಿದೆ. ಈ ಕುಟುಂಬದ ಸಂಸಾರವೇ ಬೇಡ ಅಂತ ಹೇಳಿ ಹೆಂಡತಿ ಮಕ್ಕಳನ್ನ ಮನೆಯಿಂದ ಹೊರಗಡೆ ಹಾಕಿರುವಂತ ಅನುಭವ ಆಗಿರುವಂಥದ್ದು 21 ಮಂದಿಗೆ ಈ ಅನುಭವ ಆಗಿದೆ. ಕುಡಿಲಿಕ್ಕೆ 100 ರೂಪಾಯಿ ಕೈ ಚಾಚಿ ಕುಡಿದಿರುವಂತಹ ಘಟನೆಗಳ ಅನುಭವ ಆಗಿರುವಂಥ ಸುಮಾರು 24 ಮಂದಿಗೆ ಆಗಿದೆ. ಹೆಂಡತಿ ಇವತ್ತು ನಿಮ್ಮನ್ನು ನಂಬಿಕೊಂಡು ಬಂದವರು ಅವರ ಕರಿಮಣಿ ಮಾರಾಟವನ್ನೇ ಮಾಡಿರುವಂಥ ಅನುಭವ ಸುಮಾರು 4 ಮಂದಿಗೆ ಆಗಿದೆ. ಚಿನ್ನ ಮಾರಾಟ ಮಾಡಿರುವಂಥದ್ದು 11 ಮಂದಿ. ಅಷ್ಟು ಮಾತ್ರ ಅಲ್ಲ, ಇವತ್ತು ಮುಂದಿನ ಭವಿಷ್ಯಕ್ಕೆ ನಿಮ್ಮ ಮಕ್ಕಳು ಇವತ್ತು ಅವರು ಮಂಜುನಾಥಾಯ ನಮಃ. ಪ್ರಥಮವಾಗಿ ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಯವರಂಥ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಹಾಗೂ ಮಾತೃಶ್ರೀ ಹೇಮಾವತಿ ಹೆಗಡೆಯವರ ಆಶೀರ್ವಾದ ಬೇಡಿಕೊಳ್ಳುತ್ತಾ, ಬಹಳ ಪ್ರಮುಖವಾದಂಥ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಾವಿದ್ದೇವೆ. 1926ನೇ ಮದ್ಯವರ್ಜನ ಶಿಬಿರ ಇವತ್ತು ಮುಳುಬಾಗಿಲು ತಾಲೂಕಿನಲ್ಲಿ ಸಮಾರೋಪ ಸಮಾರಂಭದಲ್ಲಿ ಇವತ್ತು ನಾವು ಸೇರಿದ್ದೇವೆ. ಬಹಳ ಪ್ರಮುಖವಾದಂಥ ಕಾರ್ಯಕ್ರಮ, ಮುಖ್ಯವಾಗಿ ಯಾರು ಮಾಡದೇ ಇರುವಂಥದ್ದು ಕಾರ್ಯಕ್ರಮ ಅಂತೇಳಿ ಹೇಳ್ಬೋದು. ಕುಡಿಸುವವರಿದ್ದಾರೆ, ಬಿಡಿಸುವವರು ಯಾರಿಲ್ಲ. ಬಹಳ ಪುಣ್ಯದ ಕೆಲಸವನ್ನ ಯಾರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅಖಿಲ ಕರ್ನಾಟಕ ಜನಜಾತಿ ವೇದಿಕೆಯನ್ನು ಪ್ರಾರಂಭ ಮಾಡಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಯವರದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರಿತ್ತು ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ನಾನು ಈ ಶಿಬಿರದಲ್ಲಿ ಸುಮಾರು ಈ ಶಿಬಿರವನ್ನು ಗಮನಿಸಿದಾಗ 45 ಮಂದಿ ನಮ್ಮ ಶಿಬಿರಾರ್ಥಿಗಳು ಇವತ್ತು ಬಹಳ ಕುಡಿತದಿಂದ ಸಮಸ್ಯೆಯನ್ನು ಎದುರಿಸಿ ಇವತ್ತು ಈ ಶಿಬಿರಕ್ಕೆ ನೀವೆಲ್ಲ ಸೇರಿದಿರ. ಒಂದು ವರದಿಯನ್ನು ನಾನು ಇವತ್ತು ಗಮನಿಸಿದೆ. ನಿಮ್ಮ ವರದಿಯನ್ನು ಗಮನಿಸಿದಾಗ ಬಹಳ ಆಶ್ಚರ್ಯ ಆಯ್ತು ನನಗೆ. ಏನೆಲ್ಲ ಕಷ್ಟಪಟ್ಟಿದ್ರು, ಒಂದು ಶರಾಯಿ ಕುಡಿದು ನೀವು ಆ ಕುಟುಂಬದಲ್ಲಿ ಏನೆಲ್ಲ ತೊಂದರೆ ಅನುಭವಿಸ್ತಿದ್ದಾರೆ ಅನ್ನೋದಕ್ಕೆ ಈ ವರದಿಯನ್ನು ಗಮನಿಸಿದಾಗ ನನಗೆ ಗೊತ್ತಾಯಿತು.
ಸುಮಾರು 11 ಮಂದಿಗೆ ಪೊಲೀಸ್ ಕೇಸ್ ಆಗಿದೆ. ಈ ಶರಾಯಿ ಕುಡಿದು ಏನೆಲ್ಲ ಸಮಸ್ಯೆ ಎದುರಿಸ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ, 45 ಮಂದಿಯಲ್ಲಿ 11 ಮಂದಿ ಪೊಲೀಸ್ ಕೇಸ್ ಆಗಿರುವುದನ್ನು ನಾನು ಗಮನಿಸ್ತೇನೆ. ಜೈಲು ಶಿಕ್ಷೆ ಆಗಿದೆ ಇಬ್ಬರಿಗೆ, ಕೋರ್ಟ್ ಕೇಸ್ ಒಂದು 3 ಮಂದಿಗೆ ಆಗಿದೆ. ಇನ್ನು ಮನೆ ಮಠ ಏನೂ ಬೇಡ ಅಂತ ಹೇಳಿ ಊರು ಬಿಟ್ಟು ಹೋದವರು ಸುಮಾರು 11 ಮಂದಿಗೆ ಊರು ಬಿಟ್ಟು ಹೋದಂತ ಒಂದು ಅನುಭವ ಆಗಿದೆ. ಈ ಕುಟುಂಬವೇ ಸಂಸಾರವೇ ಬೇಡ ಅಂತ ಹೇಳಿ ಹೆಂಡತಿ ಮಕ್ಕಳನ್ನ ಮನೆಯಿಂದ ಹೊರಗಡೆ ಹಾಕಿರುವಂತ ಅನುಭವ ಆಗಿರುವಂಥದ್ದು 21 ಮಂದಿಗೆ ಈ ಅನುಭವ ಆಗಿದೆ. ಇದು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನೀವು ಕಷ್ಟಪಟ್ಟಿದ್ದೀರಿ ಇದನ್ನೆಲ್ಲ. ಇವತ್ತು ನೀವು ಶಿಬಿರಕ್ಕೆ ಸೇರಿ ಇವತ್ತು ವ್ಯಸನ ಮುಕ್ತರ ಹೊಸ ಬದುಕನ್ನು ಕಟ್ಟಿಕೊಳ್ತಾ ಇದ್ದೀರಾ. ಬೆಳಿಗ್ಗೆ ಎದ್ದ ತಕ್ಷಣ ಬೇರೆ ಏನು ಬೇಡ ನನಗೆ, ನೇರ ಸರಾಯಿ ಅಂಗಡಿಗೆ ಹೋಗುವ ಅಂತೇಳಿ ಹೋಗ್ಲಿಕ್ಕೆ ಮನಸ್ಸಾಗಿರುವಂಥ ವ್ಯಕ್ತಿಗಳು ಸುಮಾರು 35 ಮಂದಿ ಬೆಳಿಗ್ಗೆ ಎದ್ದ ತಕ್ಷಣ ನನಗೆ ಸರಾಯಿ ಬೇಕನ್ನುವಂಥ ಬಗ್ಗೆ ಆ ಒಂದು ಅನುಭವ ಆಗಿರುವಂಥ ನಾನು ವ್ಯಕ್ತಿಗಳು ಇದರಲ್ಲಿ ಗಮನಿಸ್ತಿದ್ದೇವೆ. ಇನ್ನು ಬೇರೆ ಬೇರೆ ಸಮಸ್ಯೆಗಳು ಅದರ ಜೊತೆಯಲ್ಲಿ ಇವತ್ತು ನಮಗೆ ಗೊತ್ತಿದೆ, ನಾವು ಏನಾದರೂ ದುಡಿದು ಸಂಪಾದನೆ ಮಾಡಬೇಕು, ಅದು ನನ್ನ ಕುಟುಂಬಕ್ಕೆ ಒಳ್ಳೇದಾಗತ್ತೆ ಅಂತೇಳಿ ನಾವು ಮತ್ತೊಬ್ಬರಲ್ಲಿ ಕುಡಿಲಿಕ್ಕೆ 100 ರೂಪಾಯಿ ಕೈ ಚಾಚಿ ಕುಡಿದಿರುವಂಥ ಘಟನೆಗಳ ಅನುಭವ ಆಗಿರುವಂಥ ಸುಮಾರು 24 ಮಂದಿಗೆ ಆಗಿದೆ. ಅದು ಮಾತ್ರ ಅಲ್ಲ, ಈ ಕುಡಿತದಿಂದ ಏನಾಗಿದೆ ಅಂತ ಹೇಳಿದ್ರೆ, ಪೆಟ್ಟು ತಿಂದವರು ಏನೋ ಬಹಳಷ್ಟು ಕುಡಿತ ಮಾಡಿದಾಗ ಎಲ್ಲೋ ಗಲಾಟೆ ಮಾಡಿಕೊಂಡು ಪೆಟ್ಟು ತಿಂದಂಥ ಅನುಭವ 31 ಮಂದಿಗೆ ಆಗಿದೆ. ಹೆಂಡತಿ ಇವತ್ತು ನಿಮ್ಮನ್ನು ನಂಬಿಕೊಂಡು ಬಂದವರು ಅವರ ಕರಿಮಣಿ ಮಾರಾಟವನ್ನೇ ಮಾಡಿರುವಂಥ ಅನುಭವ ಸುಮಾರು 4 ಮಂದಿಗೆ ಆಗಿದೆ. ಚಿನ್ನ ಮಾರಾಟ ಮಾಡಿರುವಂಥದ್ದು 11 ಮಂದಿ. ಅಷ್ಟು ಮಾತ್ರ ಅಲ್ಲ, ಇವತ್ತು ಮುಂದಿನ ಭವಿಷ್ಯಕ್ಕೆ ನಿಮ್ಮ ಮಕ್ಕಳು ಇವತ್ತು ಅವರು ದುಶ್ಚಟಕ್ಕೆ ಒಳಗಾಗಬಾರ್ದು ಅನ್ನುವಂಥದ್ದ ಮಾಹಿತಿಗಳನ್ನ ಕೊಡುವಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಕುಡಿಯುವಂಥ ಪ್ರೇರಣೆಯನ್ನ ಕೊಟ್ಟಿರುವಂಥ ಸುಮಾರು 5 ಮಂದಿ ಮಕ್ಕಳಿಗೆ ನೀನು ಕೂಡ ಕುಡಿ, ನಾನು ಕುಡಿತಿದ್ದೇನೆ, ಮುಂದೆ ನೀನು ಕೂಡ ಕುಡಿ ಅನ್ನುವಂಥ ಬಗ್ಗೆ ಒಂದು ರೀತಿಯಲ್ಲಿ ಈ ಅನುಭವ ಆಗಿರುವಂಥ ಘಟನೆಗಳು ಇದರಲ್ಲಿ ಇದ್ದಾವೆ. ಜೊತೆಯಲ್ಲಿ ಸುಮಾರು ದೇವರ ಫೋಟೋವೇ ನಮಗೆ ಬೇಡ ಎಸೆದವರ ಸುಮಾರು 3 ಮಂದಿ ನಾವು ಇದರಲ್ಲಿ ವರದಿಯಲ್ಲಿ ಗಮನಿಸ್ತೇವೆ. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ನೀವು ಇವತ್ತು ಶಿಬಿರಕ್ಕೆ ಸೇರ್ಬೇಕಾಗಿದ್ರೆ ಸರಾಯಿ ಅಂಗಡಿಯ ಮಾಲಕರಿಗೆ ಸಾಲವನ್ನೇ ಮಾಡಿಕೊಟ್ಟು ಬಂದು ಈ ಶಿಬಿರಕ್ಕೆ ಸೇರಿದವರು ಹೆಚ್ಚು ಹೆಚ್ಚು ಒಳ್ಳೇದಾಗ್ತೀರಾ. ಅದೇನು ನೀವು ಅದರ ಬಗ್ಗೆ ಚಿಂತನೆಯನ್ನು ಮಾಡಬೇಡಿ. ಯಾಕಂತ ಹೇಳಿದ್ರೆ ಸರಾಯಿ ಅಂಗಡಿಯವ್ರಿಗೆ ಏನು ಆಗಲ್ಲ. ಸುಮಾರು 11 ಮಂದಿ ಸಾಲ ಮಾಡಿ ಇಟ್ಟುಕೊಂಡು ಇಲ್ಲಿ ಶಿಬಿರಕ್ಕೆ ಸೇರಿದವರಿದ್ದೀರಾ. ಇನ್ನು ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದವರು ಸುಮಾರು 9 ಮಂದಿ. ಇಂಥ ಬಹಳಷ್ಟು ಬೇರೆ ಬೇರೆ ಸಮಸ್ಯೆಗಳನ್ನ ಎದುರಿಸುವಂಥದ್ದು ನಾವು ಈ ಶಿಬಿರದಿಂದ ಇವತ್ತು ಗಮನಿಸ್ತೇವೆ. ಮುಖ್ಯವಾಗಿ ಇದಕ್ಕೆಲ್ಲದಕ್ಕೂ ಕಾರಣ ಏನಂತ ಹೇಳಿದ್ರೆ, ಇವತ್ತು ಸರಾಯಿ ಕುಡಿದ ಕಾರಣ ಇವತ್ತು ಈ ಸಮಸ್ಯೆಯಿಂದ ನೀವು ಎದುರಿಸ್ತಾ ಇದ್ದೀರಾ. ಇದಕ್ಕೆ ಪೂರಕವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿಯು ನಾನು ಪ್ರಾರಂಭದಲ್ಲಿ ಹೇಳಿದ ಹಾಗೆ ಕುಡಿಸುವವರು ಬಹಳಷ್ಟು ಮಂದಿ ಇದ್ದಾರೆ, ಬಿಡಿಸುವವರು ಯಾರಿಲ್ಲ. ಇಂಥ ಸಂದರ್ಭದಲ್ಲಿ ಇವತ್ತು ಈ ಶಿಬಿರಗಳನ್ನ ಸುಮಾರು ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ಹೆಚ್ಚು ಅಂಶ ದೇಶದಲ್ಲೇ ಇದು ಮಾದರಿಯಾಗಿರುವಂಥ ಒಂದು ಕಾರ್ಯಕ್ರಮ ಅಂತ ಹೇಳ್ಬೋದು. ಇದುವರೆಗೆ ಸುಮಾರು ನಿಮಗೆ ಗೊತ್ತಿದೆ, ಈ ಶಿಬಿರ ಪ್ರಾರಂಭ ಮಾಡಲಿಕ್ಕೆ ನಿಮ್ಮ ಪಕ್ಕದಲ್ಲಿ ಕೂತಿರುವಂತ ನಮ್ಮ ತಾಯಂದಿರು ಎಲ್ಲರೂ ಕೂಡ ಇದ್ದೀರಾ, ನಿಮ್ಮ ಮನೆಯವರು, ನಿಮ್ಮ ಹೆಂಡತಿ ಎಲ್ಲ ಇಲ್ಲೇ ಇದ್ದಾರೆ. ಅವರು ಇವತ್ತು ಕ್ಷೇತ್ರಕ್ಕೆ ಬಂದು ಪೂಜ್ಯರಲ್ಲಿ ನನ್ನ ಮನೆಯವರನ್ನು ಹೇಗಾದ್ರೂ ಕುಡಿತದಿಂದ ದೂರ ಮಾಡಿ ಅನ್ನೋದ್ರ ಬಗ್ಗೆ ಬಂದವರು ಪೂಜ್ಯರಲ್ಲಿ ಬೇಡಿಕೊಂಡಾಗ ಪೂಜ್ಯರದನ್ನ ಮನಗಂಡು ಈ ಶಿಬಿರಗಳನ್ನ ಪ್ರಾರಂಭ ಮಾಡಿದ್ರು. ನಿಮಗೆ ಗೊತ್ತಿದೆ, ಇವತ್ತು ಸುಮಾರು 1926 ಮದ್ಯವರ್ಜನ ಶಿಬಿರಗಳನ್ನ ಮಾಡಿ ಇಡೀ ರಾಜ್ಯದಲ್ಲಿ ಸುಮಾರು 1,30,000 ಕುಟುಂಬಗಳನ್ನ ಇವತ್ತು ಉಳಿಸಿದ್ದಂತ ಕೀರ್ತಿ ಇದ್ರೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿಯವರಿಗೆ ಸಲ್ಲಬೇಕಾದ್ದು. ಇವತ್ತು 1,30,000 ಕುಟುಂಬಗಳು ಇವತ್ತು ಉಳಿದುಕೊಂಡಿದೆ. ಇವತ್ತು ಇಲ್ಲದಿದ್ದರೆ ಏನಾಗತ್ತೆ ಗೊತ್ತಿಲ್ಲ. ಒಂದು ವೇಳೆ ಪೂಜ್ಯರು ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಕಾರ್ಯಕ್ರಮದಡಿಯಲ್ಲಿ ಮದ್ಯವರ್ಜನ ಶಿಬಿರಗಳನ್ನ ಇವತ್ತು ಜನಜಾಗೃತಿ ವೇದಿಕೆಯನ್ನು ಮಾಡದೇ ಇರ್ತಿದ್ರೆ 1,30,000 ಕುಟುಂಬಗಳು ಇವತ್ತು ಉಳಿತಿರ್ಲಿಲ್ಲ. ಅಂತ ಒಂದು ಪುಣ್ಯದ ಕೆಲಸವನ್ನ ಇವತ್ತು ಪೂಜ್ಯ ಧರ್ಮಾಧಿಕಾರಿಯವರು ಇವತ್ತು ಮಾಡಿದ್ದಾರೆ. ನಮಗೆ ಗೊತ್ತಿದೆ, ಒಂದು ಕಡೆಯಿಂದ ಸರ್ಕಾರದಿಂದ ಪ್ರತಿ ವರ್ಷ ಅನೇಕ ಶರಾಬ್ ಅಂಗಡಿಗಳನ್ನ ಮಾಡ್ಲಿಕ್ಕೆ ಲೈಸೆನ್ಸ್ ಅನ್ನು ಕೂಡ ಕೊಡ್ತಾ ಇರೋದು ನಮಗೆಲ್ಲ ಗೊತ್ತಿರುವಂತ ಗೊತ್ತಿದೆ ಎಲ್ರಿಗೂ ಕೂಡ. ಆದ್ರೆ ಒಂದು ಕಡೆ ಏನೋ ಕುಡಿಯಲಿಕ್ಕೆ ಬಹಳಷ್ಟು ಪ್ರೇರಣೆ ಕೊಟ್ಟಾಗ ಆಗತ್ತೆ. ಆದ್ರೆ ಪೂಜ್ಯರು ಈ ಟಾರ್ಗೆಟ್ ಅನ್ನು ಏನು ಮಾಡೋದು ಅಂತೇಳಿ ಒಂದು ಕಡೆ ಕುಡಿಲಿಕ್ಕೆ ಪ್ರೇರಣೆ ಕೊಟ್ರೆ ಇನ್ನೊಂದು ಕಡೆ ಕುಡಿಸುವಂತ ಬಿಡಿಸುವಂತದ ಕೆಲಸವನ್ನ ಆ ಟಾರ್ಗೆಟ್ ಅನ್ನು ಇವತ್ತು ಪೂಜ್ಯ ಧರ್ಮಾಧಿಕಾರಿ ಇವತ್ತು ಧರ್ಮಸ್ಥಳದ ಧರ್ಮಾಧಿಕಾರಿಯವರು ಇವತ್ತು ಮಾಡ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಇವತ್ತು ನಮಗೆ ಗೊತ್ತಿದೆ, ಬಹಳ ನಮಗೆ ಬಹಳ ದೊಡ್ಡ ಸಂಪತ್ತು ಇವತ್ತು ನಮ್ಮಲ್ಲಿದೆ. ನಾನು ಗಮನಿಸಿದೆ, ಇಲ್ಲಿ ನಮ್ಮ ಶಿಬಿರದ ಸಂಬಂಧಪಟ್ಟಂತ ಯೋಜನಾಧಿಕಾರಿ ಒಂದು ವರದಿಯನ್ನು ಕೊಟ್ಟರು. ಸುಮಾರು 55 ಮಂದಿ ಬಂದಿದ್ರಂತೆ. 50 ಮಂದಿಯಲ್ಲಿ 10 ಮಂದಿಯನ್ನು ವಾಪಸ್ ಕಳಿಸಿದಂತೆ. 10 ಮಂದಿಯನ್ನು ಯಾಕೆ ವಾಪಸ್ ಕಳಿಸಿದ ಅಂತ ಹೇಳಿ ನಾನು ಕೇಳಿದಾಗ, ನಮ್ಮ ಆರೋಗ್ಯ ಸಹಾಯಕರು ನಮ್ಮಲ್ಲಿದ್ದಾರೆ, ಅವರು ವರದಿಯನ್ನು ಕೊಟ್ಟರು. ಹೆಚ್ಚು ಅಂಶ ಅವರು ಇನ್ನು ಮುಂದೆ ಬದುಕಿದ್ರೆ ಸ್ವಲ್ಪ ದಿವಸ ಮಾತ್ರ ಬದುಕ್ತಾರೆ, ಇನ್ನು ಅವರು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಅಂದ್ರೆ ಏನ್ ಕಳ್ಕೊಂಡಿದ್ದಾರೆ ಅವರು? ಬಹಳ ಅಮೂಲ್ಯವಾದಂಥ ಸಂಪತ್ತನ್ನೇ ಕಳ್ಕೊಂಡು ಬಿಟ್ಟಿದ್ದಾರೆ. ದೇವರು ಇವತ್ತು ಹೆಚ್ಚು ಅಂಶ ಇವತ್ತು ಮನುಷ್ಯ ಜನ್ಮಕ್ಕೆ ಬರ್ಬೇಕಾಗಿದ್ರೆ ನಿಮಗೆ ಗೊತ್ತಿದೆ, ನಿಮ್ಮ ಹಿರಿಯರು ಯಾರೋ ಪುಣ್ಯ ಮಾಡಿರ್ಬೇಕು, ಇಲ್ಲದೆ ನೀವು ಮನುಷ್ಯ ಜನ್ಮಕ್ಕೆ ಬರ್ತಿರ್ಲಿಲ್ಲ. ನಿಮ್ಮ ತಂದೆ ತಾಯಿಯ ಪೋಷಕರು ನಿಮ್ಮ ಬಗ್ಗೆ ಬಹಳ ಚಿಂತನೆಯನ್ನು ಮಾಡಿದ್ರು. ನನ್ನ ಮಗ ಒಳ್ಳೇದಾಗಬೇಕು, ಒಳ್ಳೆ ವಿದ್ಯಾವಂತ ಆಗ್ಬೇಕು, ನನ್ನ ಕುಟುಂಬವನ್ನು ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಕನಸನ್ನು ಹೊತ್ತವರು ನಿಮ್ಮ ಪೋಷಕರು. ಇವತ್ತು ಏನೋ ತಪ್ಪಿಂದಾಗಿ ನೀವು ಮಾಡಿರ್ಬೋದು, ಆದ್ರೆ ಇವತ್ತು ನಾನು ಹೇಳುವಂಥದ್ದು ಬಹಳ ದೊಡ್ಡ ಸಂಪತ್ತನ್ನು ನೀವು ಇವತ್ತು ಕಳ್ಕೊಂಡಿದ್ದೀರಾ. ನಿಮಗೆ ಗೊತ್ತಿದೆ, ನಮ್ಮ ಆರೋಗ್ಯ ಮತ್ತು ಆರೋಗ್ಯ ಸರಿಯಾಗಿದ್ರೆ ಇವತ್ತು ನೆಮ್ಮದಿ ಇರುತ್ತೆ. ನೆಮ್ಮದಿ ಇರಬೇಕಾದ್ರೆ ಆರೋಗ್ಯ ಬೇಕಾಗಿದೆ, ಆರೋಗ್ಯ ಇದ್ರೆ ನೆಮ್ಮದಿ ಇರುತ್ತೆ. ಆದ್ರೆ ಇವತ್ತು ಆರೋಗ್ಯ ಮತ್ತು ನೆಮ್ಮದಿ ಎರಡೂ ಇಲ್ಲದಂತ ಸಂದರ್ಭದಲ್ಲಿ ಇವತ್ತು ಈ ಶಿಬಿರವನ್ನ ಪ್ರಾರಂಭ ಮಾಡಿ ಇವತ್ತು ನೀವು ವ್ಯಸನ ಮುಕ್ತರಾಗಿದ್ದೀರಾ.
ಬಹಳ ದೊಡ್ಡ ಸಂಪತ್ತು ನಿಮಗೆ ಗೊತ್ತಿದೆ. ಇವತ್ತು ನಾನು ಹೇಳಿದೆ ಆರೋಗ್ಯ ಅಂತ ಹೇಳಿ ಹೆಚ್ಚು ಇವತ್ತು ಆ ವರದಿಯನ್ನು ನಾನು ಗಮನಿಸಿದೆ. ನಮ್ಮ ಇಲ್ಲಿ ದಿವಾಕರ್ ಅವರು ಇದ್ದಾರೆ, ಶಿಬಿರಾಧಿಕಾರಿಗಳು. ಸರ್, ಕಿಡ್ನಿ ಲಿವರ್ ಡ್ಯಾಮೇಜ್ ಮೊನ್ನೆ ಒಬ್ರು ಹೇಳಿದ್ರು, ಒಂದು ಕಿಡ್ನಿ ಕಸಿ ಮಾಡಬೇಕಾಗಿದ್ರೆ, ಲಿವರ್ ಕಸಿ ಮಾಡಬೇಕಾದ್ರೆ 1 ಕೋಟಿ ರೂಪಾಯಿ ಒಬ್ಬನಿಗೆ ಬೇಕಾಯ್ತಂತೆ. ಅಂತ ಅಮೂಲ್ಯವಾದಂಥ ನಮ್ಮ ಸಂಪತ್ತು ಏನಿದೆ ನಮ್ಮಲ್ಲಿ ಇದೆಯಾ, ಆ ಕಿಡ್ನಿ ಲಿವರನ್ನ ಬರೀ ಸರೈ ಅಂತ ಕುಡಿದು ನೀವು ಕಳ್ಕೊಳ್ತೀರಾ ಅಂತ ಹೇಳಿದ್ರೆ ಇದು ಎಷ್ಟರ ಮಟ್ಟಿಗೆ ಇವತ್ತು ಒಂದು ಕುಟುಂಬ ಇವತ್ತು ಸರ್ವನಾಶದ ಅಂಚಿಗೆ ಹೋಗ್ತಿದೆ ಅನ್ನೋದನ್ನ, ಅಥವಾ ವ್ಯಕ್ತಿ ಯಾವ ರೀತಿ ತೊಂದರೆಗೆ ಅನುಭವಿಸ್ತಾ ಇದ್ದಾನೆ ಅನ್ನೋ ಬಗ್ಗೆ ಯೋಚನೆಯನ್ನು ಇವತ್ತು ನೀವು ಮಾಡಬೇಕಾಗಿದೆ. ಒಂದು ಕಿಡ್ನಿ ಕಳ್ಕೊಳ್ತೀರಾ ಶರಹಿ ಕುಡಿದು, ಒಂದು ಲಿವರ್ ಕಳ್ಕೊಳ್ತೀರಾ, ನಿಮ್ಮ ಆರೋಗ್ಯವನ್ನೇ ನೀವು ಕಳ್ಕೊಳ್ತೀರಾ ಅಂತ ಹೇಳಿದ್ರೆ ಹೆಚ್ಚು ಇದರಿಂದ ನೀವು ಇವತ್ತು ವ್ಯಸನದಿಂದ ಮುಕ್ತಿ ಹೊಂದುವಂಥದ್ದು ಬಹಳ ನಿಮಗೂ ಅಗತ್ಯ ಇದೆ. ಜೊತೆಗೆ ನೀವು ನೆಮ್ಮದಿಯ ಬದುಕನ್ನು ಕೂಡ ಕಟ್ಟಿಕೊಳ್ಳಿಕ್ಕೆ ಇವತ್ತು ನೀವು ಯೋಚನೆಯನ್ನು ಇವತ್ತು ಮಾಡಿಕೊಳ್ಬೇಕಾಗಿದೆ. ಹೆಚ್ಚು ಅಂಶ ಮನುಷ್ಯ ಇವತ್ತು ಬಹಳ ಮನುಷ್ಯನಿಗೆ ಬಹಳ ಮುಖ್ಯವಾದದ್ದು ಯಾವುದು ಬೇಕಂತ ಹೇಳಿದ್ರೆ, ಒಂದು ಕಡೆ ಹಣ ಬೇಕಾಗತ್ತೆ, ಇನ್ನೊಂದು ಕಡೆ ಆರೋಗ್ಯ ಬೇಕಾಗತ್ತೆ, ಇನ್ನೊಂದು ಕಡೆ ಬಹಳ ಅಗತ್ಯ ಮರ್ಯಾದೆ ಬೇಕಾಗತ್ತೆ. ಮೂರು ಬೇಕಾಗತ್ತೆ. ಹಣವೂ ಬೇಕು ನಮಗೆ, ಆರೋಗ್ಯನೂ ಬೇಕು, ಮರ್ಯಾದೆ ಬೇಕು. ಈ ಶರೈ ಕುಡಿದು ಏನಾಗಿದೆ ಅಂತ ಹೇಳಿದ್ರೆ ಇವತ್ತು ಮನುಷ್ಯ ಜನ್ಮ ಮನುಷ್ಯರು ಈ ಮೂರನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ಇವತ್ತು ಹಣನೂ ಇಲ್ಲ, ಆರೋಗ್ಯನೂ ಇಲ್ಲ, ಮರ್ಯಾದೆನೂ ಇಲ್ಲ. ಇವತ್ತು ನೀವು ಶಿಬಿರಕ್ಕೆ ಸೇರಿ ಯಾವ ಜಾಗದಲ್ಲಿ ನೀವು ಹಣ ಕಳ್ಕೊಂಡಿದ್ದೀರಾ, ಯಾವ ಜಾಗದಲ್ಲಿ ನೀವು ಆರೋಗ್ಯವನ್ನು ಹಾಳು ಮಾಡ್ಕೊಂಡಿದ್ದೀರಾ, ಯಾವ ಜಾಗದಲ್ಲಿ ನೀವು ಮರ್ಯಾದೆಯನ್ನು ಕಳ್ಕೊಂಡಿದ್ದೀರಾ, ಅದೇ ಜಾಗದಲ್ಲಿ ಹೋಗಿ ನೀವು ಇವತ್ತು ವಾಪಸ್ಸನ್ನ ಪಡೆಯುವಂಥದ್ದನ್ನ ಇವತ್ತು ನಿಮ್ಮ ನಾವು ಶಿಬಿರಾರ್ಥಿಗಳು ಇವತ್ತು ನೀವು ಮಾಡಬೇಕಾಗಿದೆ. ಒಂದು ಘಟನೆ ನೆನಪಾಗ್ತಿದೆ. ಮೊನ್ನೆ ಒಬ್ರು ಹೇಳಿರುವಂತ ಒಬ್ರು ಸ್ವಾಮೀಜಿಯವರು ಒಂದು ಮಾತನ್ನ ಮಾತಾಡ್ತಾ ಹೇಳಿದ್ರು ಅವರು, ಒಂದ್ ಕಡೆ ಹಂದಿಗಳೆಲ್ಲ ಬಹಳ ಸ್ಟ್ರೈಕ್ ಮಾಡ್ತಿದ್ದವಂತೆ. ಹಂದಿಗಳು ಬಹಳ ಸ್ಟ್ರೈಕ್ ಯಾಕಪ್ಪ ಮಾಡಿದ ಅಂತೇಳಿ ಬಹಳ ಯೋಚನೆ ಮಾಡಿದ್ವಿ, ಹಂದಿಗಳು ಯಾಕೆ ಸ್ಟ್ರೈಕ್ ಮಾಡ್ತಿದ್ದೇವೆ ಅಂತೇಳಿ ಎಲ್ಲರೂ ಯೋಚನೆ ಮಾಡುವಂತ ಸಂದರ್ಭದಲ್ಲಿ ಆ ಸ್ಟ್ರೈಕ್ ಅನ್ನ ನಿಲ್ಲಿಸ್ಬೇಕಂತೇಳಿ ಎಲ್ಲ ರಾಜಕೀಯದವರು ಬಂದ್ರು, ಊರಿನ ಗಣ್ಯರೆಲ್ಲ ಬಂದ್ರು, ಈ ಸ್ಟ್ರೈಕ್ ಅನ್ನ ನಿಲ್ಲಿಸ್ಬೇಕಂತೇಳಿ. ಆದ್ರೆ ಹಂದಿಗಳು ಸ್ಟ್ರೈಕ್ ಅನ್ನ ನಿಲ್ಲಿಸಲಿಕ್ಕೆ ಯಾವ್ದನ್ನು ಒಪ್ಪಿಲ್ಲ. ಆಗ ದೇವರೇ ಬಂದು ಅವ್ರ ದೇವರ ರೂಪದಲ್ಲಿ ಬಂದು ಹೇಳಿದ್ರಂತೆ, ಎಲ್ಲ ನೀವನ್ನೆಲ್ಲ ನೀವು ಸ್ಟ್ರೈಕ್ ಅನ್ನ ಬಂದ್ ಮಾಡಿ ಅಂತೇಳಿ. ಆಗ ಹಂದಿಗಳು ಹೇಳಿದಂತೆ, ನಾವು ಸ್ಟ್ರೈಕ್ ಮಾಡಬೇಕಾಗಿದೆ, ನಮಗೆ ಇಲ್ಲಿ ಜಾಗ ಯಾವುದೂ ಇಲ್ಲ ನಮಗೆ, ನೀವೊಂದು ಜಾಗ ಮಾಡಿಕೊಡಿ ನಮಗೆ ಅಂತೇಳಿ ಹೇಳಿದಂತೆ. ಯಾಕೆ ಜಾಗ ಇಲ್ಲ ಅಂತೇಳಿ ಕೇಳಿದ ಕೂಡಲೇ, ಇವತ್ತು ಕುಡಿದು ಬಿದ್ದವರಿಗೆ ಜಾಗ ಬೇಕಾಗತ್ತೆ, ನಮಗೆ ನಮ್ಮ ಭೂಮಿಯಲ್ಲೇ ನಮಗೆ ಜಾಗ ಇಲ್ಲದ ಒಂದು ಪರಿಸ್ಥಿತಿ ಇವತ್ತು ಬಂದಿದೆ ಅನ್ನುವಂಥ ಉದಾಹರಣೆಗಳನ್ನ ಒಂದು ಮಾತಲ್ಲಿ ನಾನು ಹೇಳ್ತಿದ್ರೆ. ಯಾಕಂತ ಹೇಳಿದ್ರೆ ಇಷ್ಟು ಸಮಸ್ಯೆಗಳನ್ನ ಇವತ್ತು ಅನುಭವಿಸಿದವರು ನಮಗೆ ಗೊತ್ತಾಗತ್ತೆ. ಅದರಿಂದಾಗಿ ಇವತ್ತು ಬಹಳಷ್ಟು ಒಳ್ಳೆ ರೀತಿಯಲ್ಲಿ ಒಂದು ಶಿಬಿರ ಆಗಿದೆ. ಇಲ್ಲಿ ನಮ್ಮ ವೇದಿಕೆಯಲ್ಲಿ ಎಲ್ಲ ಅತಿಥಿ ಗಣ್ಯರಿದ್ದಾರೆ, ಇವರೆಲ್ಲ ಬಂದು ಮಾರ್ಗದರ್ಶನ ಕೊಟ್ಟವರು. ಇವತ್ತು ನಮ್ಮ ಜೊತೆ ತಹಶೀಲ್ದಾರ್ ಇದ್ದಾರೆ ನೋಡಿ, ನಿಮಗೆ ಮಾರ್ಗದರ್ಶನ ಕೊಡ್ಲಿಕ್ಕಿದ್ದಾರೆ. ಎಷ್ಟೋ ಮಂದಿ ಅತಿಥಿ ಗಣ್ಯರು ಇವತ್ತು ಮಾರ್ಗದರ್ಶನ ನಿಮಗೆಲ್ಲ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ನಾವು ಹೇಳುವಂಥದ್ದು, ನಾನು ಪ್ರಾರಂಭದಲ್ಲೇ ಹೇಳಿದೆ, ಯಾಕಂತ ಹೇಳಿದ್ರೆ ಪೂಜ್ಯರು ಒಂದು ವೇಳೆ ಈ ಜನಜಾತಿ ವೇದಿಕೆ ಮುಖಾಂತರ ಮದ್ಯವರ್ಜನ ಶಿಬಿರವೇ ಬೇಡ, ನಮಗೆ ಏನು ಬೇಕಾಗಿಲ್ಲ. ಪೂಜ್ಯರಲ್ಲಿ ಬಹಳಷ್ಟು ಮಂದಿ ಕೇಳಿದ್ರಂತೆ, ಸ್ವಾಮಿ ನೀವು ಒಳ್ಳೆ ಕೆಲಸವನ್ನೆಲ್ಲ ಮಾಡ್ತಾ ಇದ್ದೀರಾ, ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಾ, ದೇಶಕ್ಕೆ ಮಾದರಿಯಾದಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಾ, ಈ ಕುಡಿತವನ್ನು ಬಿಡಿಸುವಂತ ಕೆಲಸ ನಿಮಗೆ ಯಾಕೆ ಬೇಕಿತ್ತಂತ ಹೇಳಿ ಪೂಜ್ಯರಲ್ಲಿ ಬಂದು ಪ್ರಶ್ನೆಯನ್ನು ಹಾಕಿದ್ರಂತೆ. ಆದ್ರೆ ಪೂಜ್ಯರ ಒಂದೇ ಒಂದು ನೀವು ಆ ಒಂದು ಪೂಜ್ಯರ ಒಂದು ಅವರ ನಿಮ್ಮ ಬಗ್ಗೆ ಇರುವಂತಹ ಪ್ರೀತಿ ವಿಶ್ವಾಸ ನೋಡಿ, ಎಲ್ಲಾ ಕುಟುಂಬಗಳು ಚೆನ್ನಾಗಿರ್ಬೇಕು, ನಿಮ್ಮೆಲ್ಲರ ಬದುಕು ಚೆನ್ನಾಗಿರ್ಬೇಕು, ನೆಮ್ಮದಿಯ ಬದುಕನ್ನ ಕಟ್ಕೊಳ್ಬೇಕನ್ನುವಂಥ ಉದ್ದೇಶದಿಂದ ಈ ಶಿಬಿರವನ್ನ ಪ್ರಾರಂಭ ಮಾಡಿ ಹೆಚ್ಚು ನಮಗೆಲ್ಲ ಅನ್ನಿಸ್ತದೆ, ಇಡೀ ದೇಶದಲ್ಲೇ ಅತಿ ಹೆಚ್ಚು ಮದ್ಯಪಾನ ಮಾಡುವವರಿಗೆ, ಮದ್ಯಪಾನ ಮಾಡಿ ಬಿಟ್ಟವರಿಗೆ ಇಡೀ ದೇಶದಲ್ಲೇ ಅತಿ ಹೆಚ್ಚು ಆಶೀರ್ವಾದವನ್ನ ಮಾಡಿದ್ದಿದ್ರೆ ಇಡೀ ದೇಶದಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಮಾತ್ರ. 1,30,000 ಮಂದಿ ಇವತ್ತು ಕುಡಿತ ಬಿಟ್ಟವರಿಗೆ ಪೂಜ್ಯ ಧರ್ಮಾಧಿಕಾರಿ ಇವತ್ತು ಆಶೀರ್ವಾದವನ್ನು ಮಾಡಿಸ್ತಾರೆ. ಆ ಕುಟುಂಬವನ್ನು ಇವತ್ತು ಬದುಕುವಂತ ರೀತಿಯಲ್ಲಿ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಇವತ್ತು ಅವಕಾಶ ಮಾಡಿಕೊಟ್ಟ ಧರ್ಮಾಧಿಕಾರಿಯವರು. ಅದರಾಗಿ ಇವತ್ತು ನಾನು ಹೇಳ್ತಿದ್ದೇನೆ, ಇವತ್ತು ನೀವು 100 ದಿವಸ ಆದ ತಕ್ಷಣ ಇವತ್ತು ನೀವು ಇಲ್ಲಿಂದ ಹೊರಗಡೆ ಹೋದಾಗ ನಿಮ್ಮ ಫ್ರೆಂಡ್ ಸರ್ಕಲ್ ಬಹಳಷ್ಟು ಮಂದಿ ಬರ್ತಾರೆ. ನಮ್ಮ ಜೊತೆ ಇರುವಂತದ್ದು 8 ದಿವಸ ನೀವು ಇನ್ನು ನೀವು ನಿಮ್ಮ ಗ್ರಾಮಕ್ಕೆ ಹೋದಾಗ ನಿಮ್ಮ ಮೊದಲಿನ ಫ್ರೆಂಡ್ ಸರ್ಕಲ್ ಜೊತೆ ದಿವಸ ನೀವು ಅವರನ್ನು ಸಿಗ್ತೀರಾ. ಆದ್ರೆ ನೀವು ಏನು ಮಾಡ್ಬೇಕಂತ ಹೇಳಿದ್ರೆ, ನಮ್ಮಲ್ಲಿ ಬಹಳ ವಿಶೇಷ ಒಂದು ಶಿಬಿರಕ್ಕೆ ಸೇರಿದ ನಂತರ ಒಬ್ಬ ಕುಡಿತವನ್ನು ಬಿಟ್ಟು 50 ಮಂದಿ ಶಿಬಿರಕ್ಕೆ ಸೇರಿಸಿದ್ದಾರೆ. ಒಬ್ಬ ಕುಡಿತವನ್ನು ಬಿಟ್ಟು 25 ಮಂದಿ ಬೇರೆಯವರನ್ನ ಕುಡಿತವನ್ನು ಬಿಡಿಸಿರುವಂತಹ ಉದಾಹರಣೆಗಳು ಬಹಳಷ್ಟಿದ್ದಾವೆ. ಅದರಾಗಿ ನಾನು ಹೇಳುವಂಥದ್ದು, ನಿಮ್ಮ ಯಾರೇ ಫ್ರೆಂಡ್ಸ್ ಸರ್ಕಲ್ ಇರಲಿ, ಅತಿ ಹೆಚ್ಚು ಮದ್ಯಪಾನ ಮಾಡುವವರಿದ್ರೆ ಮತ್ತೆ ನಾವು ಇಲ್ಲಿ ಶಿಬಿರವನ್ನ ಮಾಡ್ತೇವೆ. ಆ ಶಿಬಿರಕ್ಕೆ ನೀವು ಅವರನ್ನು ತಂದು ಸೇರಿಸ್ಬೋದು. ನೀವು ಇವತ್ತು ಪಾನಮುಕ್ತರಾಗಿದ್ದೀರಾ, ನವಜೀವನ ಸಮಿತಿ ಸೇರ್ಪಡೆ ಮಾಡಿದ್ರೆ ಮತ್ತೆ ವಾಪಸ್ ಬಂದು ನೀವು ಅವರನ್ನ ಶಿಬಿರಕ್ಕೆ ನೀವು ಸೇರಿಸ್ಬೋದು. ಅದನ್ನಾಗಿ ನಾನು ಹೇಳುವಂಥದ್ದು, ನಿಮಗೆ ನಿತ್ಯ ನಿಮ್ಮ ಫ್ರೆಂಡ್ಸ್ಗಳು ಯಾರಿದ್ದಾರೆ, ಒಂದಾ ಕುಡಿತವನ್ನು ಬಿಡಿಸುವಂತ ಕೆಲಸವನ್ನು ಮಾಡಿ ನೀವು ಬಂದು ಶಿಬಿರಕ್ಕೆ ಸೇರಿಸಿ. ಇಲ್ಲ ಅವರನ್ನ ಅವರ ಕಣ್ಣಿಗೆ ನೀವು ಸಿಗಬೇಡಿ. ಅವರನ್ನ ಸಿಕ್ಕಿದ ಕೂಡಲೇ ಯಾರೊಬ್ಬ ಕುಡುಕ ಬಂದು ನಿಮ್ಮಲ್ಲಿ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದ್ರ, ನಿಮ್ಮ ಫ್ರೆಂಡ್ಸ್ ಬಂದ್ರ ಅವರ ಚೀ ತೂ ಅಂತೇಳಿ ಹೇಳಿ ಅವರಿಂದ ನೀವು ದೂರ ಎಳೀರಿ ಇವತ್ತು. ಅದಕ್ಕಾಗಿ ಇಂತಹ ಒಂದು ಶಿಬಿರ ಬಹಳ ವ್ಯವಸ್ಥಿತವಾಗಿದೆ. ಎಷ್ಟು ಚೆನ್ನಾಗಿ ಇವತ್ತು ನೀವು ಕಾಣಿಸ್ತಾ ಇದ್ದೀರಾ. ಇವರು ನಮ್ಮ ಎಲ್ಲ ವೇದಿಕೆಯಲ್ಲಿರುವಂಥ ಎಲ್ಲ ಅತಿಥಿ ಗಣ್ಯರಿಗೆ ಗೊತ್ತಿದೆ. ಜನಜಾತಿ ವೇದಿಕೆ ನಮ್ಮ ಜಿಲ್ಲಾ ಅಧ್ಯಕ್ಷರು ವಾಸುದೇವರವರಿದ್ದಾರೆ. ಪ್ರಾರಂಭದ ದಿವಸ ಇಲ್ಲಿ ಬಾಗಿಲು ಓಪನ್ ಮಾಡ್ಲಿಕ್ಕೆ ನಮ್ಗೆ ಸಾಧ್ಯ ಇರ್ತಿರ್ಲಿಲ್ಲ. ಬಾಗಿಲು ಓಪನ್ ಮಾಡಿದ್ರೆ ಇಲ್ಲಿಂದ ಓಡಿ ಹೋಗ್ತಿದ್ರು. ಆದ್ರೆ ನಂತರದ ಬದಲಾವಣೆಗಳ ಇವತ್ತು ನಿಮ್ಮನ್ನು ನೋಡಿದಾಗ ಇವತ್ತೆಲ್ಲ ಬಾಗಿಲುಗಳೆಲ್ಲ ಓಪನ್ ಆಗಿ ಬಿಟ್ಟಿದೆ ನೋಡಿ. ನೀವು ಸ್ವತಂತ್ರವಾಗಿ ಇವತ್ತು ನಿಮ್ಮನ್ನ ಬಿಟ್ಟಿದ್ದೇವೆ. ಇದು ಪರಿವರ್ತನೆ. ಯಾಕಂದ್ರೆ ಕೆಲವರಿಗಿದೆ ಈ ಮಧ್ಯವರ್ಜನ ಶಿಬಿರ ಅಂತ ಹೇಳಿದ ಕೂಡಲೇ ಏನು ಇಂಜೆಕ್ಷನ್ ಕೊಡ್ತಾರೆ, ಟ್ಯಾಬ್ಲೆಟ್ ಕೊಡ್ತಾರೆ, ಅದು ಕೊಡ್ತಾರೆ, ಇದು ಕೊಡ್ತಾರೆ ಅನ್ನೋ ಬಗ್ಗೆ ತಪ್ಪು ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ನಿಮ್ಗೆ ಯಾವುದನ್ನು ನಾವು ಕೊಟ್ಟಿಲ್ಲ. ಬರೇ ಮನೆ ಪರಿವರ್ತನೆಯಿಂದಾಗಿ ಇವತ್ತು 1,30,000 ಇವತ್ತು ನಮ್ಮ ನವಜೀವನ ಸಮಿತಿಯವರು ಇವತ್ತು ಕುಡಿತವನ್ನು ಬಿಟ್ಟು ನೆಮ್ಮದಿಯ ಬದುಕನ್ನು ಇವತ್ತು ಕಟ್ಟಿಕೊಂಡಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಕಾರ್ಯಕ್ರಮ ಒಂದು ಮಾತಲ್ಲಿ ನಾನು ಹೇಳಬೇಕಾಗಿದ್ರೆ, ಆಡು ಮುಟ್ಟದ ಸೊಪ್ಪಿಲ್ಲ, ಯೋಜನೆ ಹಾಕದ ಕಾರ್ಯಕ್ರಮಗಳಿಲ್ಲ. ಇವತ್ತು ಮುಳುಬಾಗಿಲು ತಾಲೂಕಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಮುಖಾಂತರ ಸುಮಾರು 30,000 ಕುಟುಂಬಗಳು ಇವತ್ತು ನೆಮ್ಮದಿಯ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಇವತ್ತು ಸಾಧ್ಯ ಆಗಿದೆ. ಇವತ್ತು 30,000 ಮಂದಿ ಹೆಣ್ಮಕ್ಳು ಇವತ್ತು ಸ್ವಸಹಾಯ ಸಂಘದಲ್ಲಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಸ್ವಸಹಾಯ ಸಂಘದವರಿಗೆ ಅವರ ಕುಟುಂಬದ ಅಭಿವೃದ್ಧಿ ಜೊತೆಗೆ ಇವತ್ತು ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮಗಳು, ಶಾಲೆಗಳಿಗೆ ಅನುದಾನ ಕೊಡುವಂಥ ಕಾರ್ಯಕ್ರಮಗಳು, ಶಾಲೆಗಳಿಗೆ ಬೆಂಚ್ ನೆಸುವಂಥ ಕಾರ್ಯಕ್ರಮಗಳು, ಶಾಲೆಗಳಿಗೆ ಜ್ಞಾನದೀಪ ಶಿಕ್ಷಣ ಕೊಡುವಂಥ ಕಾರ್ಯಕ್ರಮಗಳು, ಊರಿನ ದೇವಸ್ಥಾನಗಳಿಗೆ ಪೂಜ್ಯರ ಅನುದಾನವನ್ನು ಕೊಡ್ತಾ ಇದ್ದಾರೆ, ಹಾಲಿನ ಡೈರಿ ಕಟ್ಟಡಕ್ಕೆ ಪೂಜ್ಯರ ಅನುದಾನವನ್ನು ಕೊಡ್ತಾ ಇದ್ದಾರೆ. 1 ಲಕ್ಷ ಮಂದಿ ನಮ್ಮ ಸ್ವಸಹಾಯ ಸಂಘದ ಸದಸ್ಯರ ಮಕ್ಕಳಿಗೆ ಶಿಷ್ಯ ವೇತನವನ್ನು ಇಡೀ ರಾಜ್ಯದಲ್ಲಿ ಇವತ್ತು ಪೂಜ್ಯರು ಕೊಡ್ತಾ ಇದ್ದಾರೆ. ಇಂಥ ಇನ್ನು ವಿಶೇಷ ಚೇತನರಿಗೆ ವೀಲ್ ಚೇರ್ ಕೊಡುವಂಥದ್ದು, ಸ್ಟಿಕ್ ಕೊಡುವಂಥದ್ದು, ವಾಟರ್ ಬೆಡ್ ಕೊಡುವಂಥ ಕಾರ್ಯಕ್ರಮಗಳಾಗಿರ್ಬೋದು, ಅಥವಾ ಕೆರೆಗಳ ಪುನಶ್ಚೇತನ ಮಾಡುವಂಥದ್ದು. ಇಡೀ ರಾಜ್ಯದಲ್ಲಿ ಹೆಚ್ಚಂಶ ಒಂದು ಕೆರೆ ಮಾಡಿದ್ರೆ ಬಹಳ ರೈತರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ಎಲ್ಲರೂ ಹೇಳ್ತಾರೆ. ಆದ್ರೆ ಒಂದು ಕೆರೆ ಮಾಡಿಲ್ಲ ಪೂಜ್ಯರು, 1,000 ಕೆರೆಗಳನ್ನ ಮಾಡಿರುವಂಥ ಕೀರ್ತಿ ಇವತ್ತು ಧರ್ಮಸ್ಥಳದ ಕೆರೆಗಳ ಪುನಶ್ಚೇತನ ಮಾಡಿರುವಂಥ ಕೀರ್ತಿ ಇವತ್ತು ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆ ಅವರಿಗೆ ಇವತ್ತು ಸಲ್ಲುವಂಥದ್ದು. ಇಂಥ ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ಸಮಾಜಮುಖಿ ಕಾರ್ಯಕ್ರಮಗಳು ಇವತ್ತು ಪೂಜ್ಯರು ಕೊಟ್ಟಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಇವತ್ತು ನೀವೆಲ್ಲ ನಿಮಗೆ ಯಾವುದೇ ಕಾರ್ಯ, ನೀವೊಂದು ಕುಟುಂಬದ ಅಭಿವೃದ್ಧಿಗೋಸ್ಕರ ಏನೆಲ್ಲ ನೀವು ಕಾರ್ಯಕ್ರಮ ಹಮ್ಮಿಕೊಳ್ಬೇಕಾ, ಆ ಎಲ್ಲ ಮೂಲಭೂತ ಸೌಕರ್ಯಗಳಿಗೆ ಬೇಕಾ, ಏನೆಲ್ಲ ಬೇಕಾ, ಅದಕ್ಕೆ ಪೂರಕವಾಗಿ ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ನೇರವಾಗಿ ನಮ್ಮ ಸ್ವಸಹಾಯ ಸಂಘಗಳಿಗೆ ಹಣಕಾಸಿನ ಸಾಲ ಸೌಲಭ್ಯವನ್ನು ಕೊಡಿಸುವಂಥ ವ್ಯವಸ್ಥೆಯನ್ನು ಕೂಡ ಪೂಜ್ಯ ಧರ್ಮಾಧಿಕಾರಿಯವರು ಮಾಡ್ತಾ ಇದ್ದಾರೆ. ಇವತ್ತು ನೀವು ಇಲ್ಲಿ ಕರ್ನಾಟಕ ಗ್ರಾಮೀಣ ಬ್ಯಾಂಕಿಂದ ಇವತ್ತು ಸ್ವಸಹಾಯ ಸಂಘಗಳಿಗೆ ನಮ್ಮ ಮುಳುಬಾಗಿಲು ತಾಲೂಕಲ್ಲಿ ಇದುವರೆಗೆ 900 ಕೋಟಿ ರೂಪಾಯಿ ಇವತ್ತು ಬ್ಯಾಂಕಿಂದ ಸಾಲ ಸೌಲಭ್ಯವನ್ನು ಇವತ್ತು ಪೂಜ್ಯರು ಕೊಡಿಸಿದ್ದಾರೆ ಸ್ವಸಹಾಯ ಸಂಘಗಳಿಗೆ. ಆದ್ರೆ ಬ್ಯಾಂಕಿನವರಿಗೆ ಶ್ಯೂರಿಟಿ ಕೊಟ್ಟವರು, ಬ್ಯಾಂಕಿನವರಿಗೆ ಗ್ಯಾರಂಟಿ ಕೊಟ್ಟವರು ಯಾರಂತ ಹೇಳಿದ್ರೆ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು. ಹೆಣ್ಮಕ್ಳು ಇವತ್ತು ಎಷ್ಟೋ ಕುಟುಂಬಗಳು, ಇವತ್ತು ಲಕ್ಷಾಂತರ ಕುಟುಂಬಗಳು, ಇವತ್ತು ಕರ್ನಾಟಕ ರಾಜ್ಯದಲ್ಲಿ 54 ಲಕ್ಷ ಕುಟುಂಬಗಳು ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯಲ್ಲಿದೆ. 54 ಲಕ್ಷ ಕುಟುಂಬಗಳಿಗೆ ಇವತ್ತು 6 ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ಕಡಿಮೆ ಬಡ್ಡಿ ದರದಲ್ಲಿ ಇವತ್ತು ಸಾಲ ಸೌಲಭ್ಯವನ್ನು ಕೊಡಿಸಿ ಇವತ್ತು 25,000 ಕೋಟಿ ರೂಪಾಯಿ ಇವತ್ತು ಸ್ವಸಹಾಯ ಸಂಘದ ಸದಸ್ಯರು ಸಾಲವನ್ನು ಬ್ಯಾಂಕಿಂದ ಪಡ್ಕೊಂಡು ಪೂಜ್ಯ ಧರ್ಮಾಧಿಕಾರಿಯರು ಶ್ಯೂರಿಟಿಯನ್ನು ಕೊಟ್ಟು ಇವತ್ತು ಅವರ ಅಭಿವೃದ್ಧಿಗೆ ಇವತ್ತು ಪೂಜ್ಯರು ನಿಂತಿದ್ದಾರೆ. ಲಕ್ಷ ಲಕ್ಷ ಇವತ್ತು ಕುಟುಂಬಗಳಲ್ಲಿ ಇವತ್ತು ಹೊಸ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಇವತ್ತು ಸಾಧ್ಯ ಆಗಿದೆ. ಎಲ್ಲ ನಮ್ಮ ಜೊತೆ ಇವತ್ತು ನಾವು ಇವತ್ತು ಮುಳಬಾಗಿಲು ತಾಲೂಕಲ್ಲಿ ನೋಡಿದ್ರೆ ಎಲ್ಲ ಪತ್ರಿಕಾ ಮಾಧ್ಯಮದವರು ನಮ್ಮ ಜೊತೆ ಇದ್ದಾರೆ. ನಮ್ಮ ಈ ಭಾಗದ ಶಾಸಕರಾಗಿರ್ಬೋದು, ಗ್ರಾಮ ಪಂಚಾಯತ್ ವೇದಿಕೆಯ ಅಧ್ಯಕ್ಷರಿದ್ದಾರೆ, ನಮ್ಮ ತಹಶೀಲ್ದಾರ್ ಇದ್ದಾರೆ. ಅಂದ್ರೆ ಒಳ್ಳೆ ಕಾರ್ಯಕ್ರಮ, ಪಾರದರ್ಶಕವಾದ ಕಾರ್ಯಕ್ರಮವನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆ ಅವರು ಮಾಡ್ತಾ ಇದ್ದಾರೆ. ನಮ್ಮ ಸಹಕಾರ ಬೇಕನ್ನೋದಕ್ಕೆ ಹೆಚ್ಚು ಅಂಶ ಅವರೆಲ್ಲ ನಮಗೆ ಇವತ್ತು ಕೈ ಜೋಡಿಸಿದ್ದಾರೆ. ಒಳ್ಳೆ ಕಾರ್ಯಕ್ರಮ ಇವತ್ತು ಮದ್ಯವರ್ಜನ ಶಿಬಿರ ಈ ಮುಳಬಾಗಿಲು ತಾಲೂಕಲ್ಲಿ ನಡೆದಿದೆ. ಈ ಶಿಬಿರ ಒಳ್ಳೆ ರೀತಿಯಲ್ಲಿ ಆಗಿದೆ. ನಿಮ್ಮ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಒಳ್ಳೆಯೊಂದು ಅವಕಾಶ ನಿಮಗೆ ಸಿಕ್ಕಿದೆ. ಒಳ್ಳೆ ಬದುಕನ್ನ ಕಟ್ಟಿಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ಕ್ಷೇತ್ರದ ಮಂಜುನಾಥ ಸ್ವಾಮಿ ಇಲ್ಲೇ ಇದ್ದಾರೆ. ಅವರ ಮೊನ್ನೆಯಿಂದ ನೀವು ಅವರ ಅನುಗ್ರಹವನ್ನು ಪಡ್ಕೊಂಡಿದ್ದೀರಾ. ಇವತ್ತು ಕೂಡ ಸಂಕಲ್ಪ ಮಾಡಿಕೊಂಡು ಹೋಗಿ, ನಿಮ್ಮ ಕುಟುಂಬ ಒಳ್ಳೇದಾಗುತ್ತೆ. ಒಂದು ಸಂದರ್ಭ ಇವತ್ತು ನಾನು ಮದ್ಯವರ್ಜನ ಕಾರ್ಯಕ್ರಮಕ್ಕೆ ಜಯವಾಗಲಿ ಅಂತ ಹೇಳಬೇಕು. ಎಲ್ಲರೂ ಕೂಡ ಮದ್ಯಪಾನಕ್ಕೆ ನೀವು ಇವತ್ತು ಬಿಟ್ಟಿದ್ದೀರಾ, ಮುಂದೆಯೂ ಬಿಡ್ತೀರಾ, ಜೀವನ ಪರ್ಯಂತ ವ್ಯಸನ ಮುಕ್ತರಾಗಿ ಬದುಕನ್ನು ಕಟ್ಟಿಕೊಳ್ತೀರಾ. ಮದ್ಯಪಾನಕ್ಕೆ ನೀವು ಧಿಕ್ಕಾರವನ್ನು ಹಾಕಬೇಕಾಗಿದೆ. ಮದ್ಯವರ್ಜನ ಶಿಬಿರಕ್ಕೆ ನೀವು ಜಯವಾಗಲಿ ಅಂತ ಹೇಳಿ ಹೇಳ್ಬೇಕಾಗಿದೆ. ಇವತ್ತು ಮದ್ಯಪಾನಕ್ಕೆ ಧಿಕ್ಕಾರ, ಧಿಕ್ಕಾರ. ಮದ್ಯವರ್ಜನ ಶಿಬಿರಕ್ಕೆ ಜಯವಾಗಲಿ, ಮದ್ಯವರ್ಜನ ಶಿಬಿರಕ್ಕೆ ಜಯವಾಗಲಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾರೆ ನನ್ನ ಮಾತುಗಳನ್ನು.
Praise God.